ಹಾಯ್ ಹಲೋ ಎವ್ರಿವನ್, ನನ್ನ Ruchi Yaana ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಒಂದು ವಿಡಿಯೋದ ಪುಡಿಯನ್ನು ಹೇಗೆ ಸುಲಭವಾಗಿ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಬೋದು ಅಂತ ಹೇಳ್ಕೊಂಡು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಉಪಯೋಗ ಆಗುತ್ತೆ, ಬ್ಯಾಚುಲರ್ಸಿಗೂ ಉಪಯೋಗ ಆಗುತ್ತೆ, ಮಕ್ಕಳಿಗೂ ಉಪಯೋಗ ಆಗುತ್ತೆ, ಲಂಚ್ ಬಾಕ್ಸ್ ಕಟ್ಕೊಳಕ್ಕೆ. ಸೊ ತುಂಬ ಈಸಿಯಾಗುಂಟು ಈ ಚಟ್ನಿ ಪುಡಿ. ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್: ಕೊಬ್ಬರಿ, ಪುಟಾಣಿ, ಖಾರದ ಪುಡಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು ಮತ್ತು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲನೇದಾಗಿ ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿಯನ್ನು ನಾವು ಒಂದು ಬಾಣಲೆಯಲ್ಲಿ ಹುರ್ಕೊಳ್ಳೋಣ. ಯಾಕಂದರೆ ಕರ್ಬೇವಿನ ಸೊಪ್ಪಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತೆ, ಅದು ಬಾಣಲೆಯಲ್ಲಿ ಹಾಕಿ ಹುರ್ಕೊಳೋದ್ರಿಂದ ಆ ನೀರಿನ ಅಂಶ ಎಲ್ಲ ಹೋಗ್ಬಿಡುತ್ತೆ. ಇಲ್ಲ ಅಂತಂದರೆ ಚಟ್ನಿ ಪುಡಿ ಬೇಗ ಕೆಟ್ಟೋಗೋ ಸಾಧ್ಯತೆಗಳು ಇರುತ್ತೆ. ಅಲ್ಲದೆ ನಾವು ಬೆಳ್ಳುಳ್ಳಿಯನ್ನು ಸಮೇತ ಒಂದು ಸ್ವಲ್ಪ ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಂಡು ಅದನ್ನು ಸಮೇತ ಬಾಣಲೆಯಲ್ಲಿ ಹಾಕ್ಕೊಂಡು ಹುರ್ಕೊಬೇಕು. ಇವೆರಡನ್ನು ಚೆನ್ನಾಗಿ ನೀಟಾಗಿ ಹುರ್ಕೊಬೇಕು. ಇಲ್ಲಿ ಎಲ್ಲ ಇರುವಂಥ ಆರೋಗ್ಯಕರ ಅಂಶಗಳು, ಈ ಚಳಿಗಾಲ ಸೀಸನ್ನಲ್ಲಂತೂ ಮೈಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಅಂಶ ಕಡಿಮೆ ಇರುತ್ತೆ. ಈ ಕೊಬ್ಬರಿಯಲ್ಲಿ ಸಾಕಷ್ಟು ಹೇರಳವಾದಂಥ ಎಣ್ಣೆ ಅಂಶ ಇರೋದ್ರಿಂದ ಇದೊಂದು ಚಳಿಗಾಲ ಸೀಸನ್ಗೆ ಒಂದು ಉತ್ತಮವಾಗಿರೋ ಒಂದು ಆಹಾರ ಅಂತಲೇ ಹೇಳ್ಬೋದು. ಏನು ಸಾಂಬಾರು ಇಲ್ದಿದ್ದಾಗ ಈ ಚಟ್ನಿ ಪುಡಿನ ಕಲಿಸ್ಕೊಂಡೆ ನಾವು ಊಟ ಸಮೇತ ಮಾಡ್ಬೋದು. ಈಗ ನೋಡಿ, ಈಗ ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಚೆನ್ನಾಗಿ ನೀರಿನ ಅಂಶ ಹೋಗೋ ಥರ ಒಂದೆರಡು ನಿಮಿಷ ಹುರ್ಕೊಂಡು ತೆಗೆದುಕೊಳ್ಳಿ. ಈಗ ಒಂದು ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ಇದಾದ ನಂತರ ನಾನು ಇಲ್ಲಿ ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ನೋಡಿ, ಈ ಥರ ಇರೋದು ಕೊಬ್ಬರಿ. ಅದೆಲ್ಲ ಅರ್ಧ ಕೊಬ್ಬರಿ ಹೊಳಕೆನ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಕೆಲವರು ಕೊಬ್ಬರಿನ ಸಮೇತ ಹುರ್ಕೊತಾರೆ, ಆದರೆ ಇದು ಒಂದು ವಾರ ಮಟ್ಟಿಗೆ ಇಟ್ಕೊಳೋದಾದರೆ ಇದನ್ನು ಹುರಿಯೋ ಅವಶ್ಯಕತೆ ಇಲ್ಲ. ಸೊ ಹಾಗೆ ಡೈರೆಕ್ಟಾಗಿ ಒಂದು ವಾರ 15 ದಿವಸ ಹಾಗೆ ಬರುತ್ತೆ, ಕೊಬ್ಬರಿ ಹುರಿಯೋ ಅವಶ್ಯಕತೆ ಇಲ್ಲ. ಕೆಲವರು ಹುರ್ಕೊಂಡು ತೊಗೊತಾರೆ, ಯಾಕಂದರೆ ಲಾಂಗ್ ಟೈಮ್ ಪ್ರಿಸರ್ವೇಷನ್ಗೋಸ್ಕರ ಇಟ್ಕೊತಾರೆ. ಸೊ ಲಾಂಗ್ ಟೈಮ್ ಇಟ್ಕೊಬೇಕು ಅಂದರೆ ನೀವು ಹುರ್ಕೊಬೇಕಾದ್ರೆ ಬೇಕಾದ್ರೆ ತೊಗೊಬೋದು. ಸೊ ನಾನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸರ್ ಜಾರ್ ತೊಗೊತಿದ್ದೀನಿ. ಮೊದಲು ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿನ ಹಾಕ್ಕೊತಿದ್ದೀನಿ. ಆಮೇಲೆ ಅರ್ಧ ಕಪ್ಪಷ್ಟು ಪುಟಾಣಿ, ಹುರ್ಗಡ್ಲೆ ಅಂತ ಹೇಳ್ತಾರಲ್ಲ, ಅದನ್ನು ಹಾಕ್ಕೊಳ್ತೀವಿ. ಅದಕ್ಕೆ ಇದು ಕಡಲೆ ಕೊಬ್ಬರಿ ಚಟ್ನಿ ಪುಡಿ ಅಂತ ಹೇಳಿದ್ದು. ಇದನ್ನೇ ಕಡಲೆ ಅಂತ ಕರೀತಾರೆ, ನಾವು ಹುರ್ಗಡ್ಲೆ ಪುಟಾಣಿ ಅಂತ ಕೂಡ ಕರಿತಿದ್ದೀವಿ. ಒಂದು ಅರ್ಧ ಕಪ್ ತೊಗೊಳ್ಳಿ. ಇಲ್ಲಿ ಕೊಬ್ಬರಿ ಪ್ರಮಾಣ ಜಾಸ್ತಿ ಇರಬೇಕು ಮತ್ತು ಪುಟಾಣಿ ಪ್ರಮಾಣ ಸ್ವಲ್ಪ ಕಡಿಮೆ ಇರಬೇಕು ಅಷ್ಟೇ, ಅದರಿಂದನೇ ಟೇಸ್ಟ್ ಬರೋದು. ಇದಾದ ನಂತರ ನಾವು ಹುರಿದಿಟ್ಕೊಂಡಿರುವಂತಹ ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಸಮೇತ ಅದಕ್ಕೆ ಸೇರಿಸ್ಕೊಳ್ಳಿ. ಒನ್ ಬೈ ಒನ್ ಸೇರಿಸ್ಕೊತ ಹೋಗಬೇಕು. ಒಂದು ಸಣ್ಣ ಪ್ರಮಾಣದಲ್ಲಿ ಹುಣಸೆಹಣ್ಣು ತೋರಿಸ್ತಾ ಇದ್ದೀನಲ್ಲ, ಇಷ್ಟೇ ಪ್ರಮಾಣ ಸಾಕು. ಹುಣಸೆಹಣ್ಣು ತೊಗೊಳ್ಳಿ. ಆಮೇಲೆ ಸ್ವಲ್ಪ ಬೆಲ್ಲ, ಒಂದು ಸಣ್ಣ ಪ್ರಮಾಣದಲ್ಲಿ ಬೆಲ್ಲ.
ಇಲ್ಲಿ ನಾನು 1.5 ಚಮಚದಷ್ಟು ಖಾರದ ಪುಡಿನ ತೊಗೊತಾ ಇದ್ದೀನಿ, ಚಿಲ್ಲಿ ಪೌಡರ್ನ. ಸೊ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಸ್ವಲ್ಪ ಜಾಸ್ತಿ ಬೇಕಂದರೆ ಜಾಸ್ತಿ ತೊಗೊಳ್ಳಿ, ಇಲ್ಲ ಕಡಿಮೆ ಬೇಕಂದರೆ ಕಡಿಮೆ. ಇಲ್ಲಿ ನಾನು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಸೊ ಇವನ್ನೆಲ್ಲ ಹೋಗ್ಬಿಟ್ಟು ಗ್ರೈಂಡ್ ಮಾಡ್ಕೊಂಬನ್ನಿ. ನಾನು ದೊಡ್ಡ ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ, ಅದರಿಂದ ನಾನು ಎಲ್ಲ ಒಂದೇ ಸತಿ ಹಾಕ್ಕೊಂಡ್ಬಿಟ್ಟು ಗ್ರೈಂಡ್ ಮಾಡ್ಕೊತೀನಿ. ಸೊ ಸಣ್ಣ ಮಿಕ್ಸರ್ ಜಾರ ತೊಗೊಂಡಿರ್ಬೇಕಾದ್ರೆ ಕೊಬ್ಬರಿನ ಫಸ್ಟ್ ಗ್ರೈಂಡ್ ಮಾಡ್ಕೊಳ್ಳಿ. ಅದಾದ ನಂತರ ಎಲ್ಲದನ್ನು ಹಾಕ್ಕೊಂಡ್ಬಿಟ್ಟು ಒನ್ ಬೈ ಒನ್ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಇದನ್ನು ದೊಡ್ಡ ಮಿಕ್ಸರ್ ಜಾರ್ ತೊಗೊಂಡ್ರೆ ಎಲ್ಲದು ಒಟ್ಟಿಗೆ ಹಾಕ್ಕೊತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿರೋಂತಹ ಒಂದು ರುಚಿಯಾದಂಥ ಚಟ್ನಿ ಪುಡಿ ರೆಡಿಯಾಗುಂಟಂತ. ನನ್ನ ಮಕ್ಕಳು ಇಡ್ಲಿ ಮಾಡಿದಾಗ ಆಮೇಲೆ ಪಡ್ಡು ಮಾಡಿದಾಗ ಇದೇ ಚಟ್ನಿ ಪುಡಿನೇ ಹೆಚ್ಚಾಗಿ ತೊಗೊಂಡೋಗ್ತಾರೆ. ತುಂಬ ರುಚಿಯಾಗಿರತ್ತಮ್ಮ ಚಟ್ನಿ ಪುಡಿ ಅಂತ ಹಾಕ್ಕೊಂಬಿಟ್ಟು ತುಂಬ ಹೇಳ್ತಾ ಇರ್ತಾರೆ. ಈಗ ನೆಕ್ಸ್ಟು ನಾವು ಶೇಂಗಾ ಚಟ್ನಿ ಪುಡಿಯನ್ನು ನೋಡ್ಕೊಂಬರೋಣಂತೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಶೇಂಗಾ, ಖಾರದ ಪುಡಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಬೆಲ್ಲ ಮತ್ತು ಹುಣಸೆಹಣ್ಣು. ಸೊ ಇದು ಕೂಡ ಒಂದು ಚಳಿಗಾಲಕ್ಕೆ ಒಂದು ರುಚಿಯಾಗಿರುತ್ತೆ. ಪಲ್ಯ ಏನಾದ್ರು ಮಾಡಿದಾಗ ನಮಗೆ ಪಲ್ಯದ ಪೌಡರ್ ಖಾಲಿ ಆಗಿತ್ತು ಅಂತ ಅಂದ್ಕೊಳ್ಳಿ, ಇನ್ಸ್ಟೆಂಟಾಗಿ ಈ ಚಟ್ನಿ ಪುಡಿಯನ್ನು ಹಾಕೋದ್ರಿಂದ ಆ ಒಂದು ಪಲ್ಯಕ್ಕೆ ರುಚಿ ಸಮೇತ ಜಾಸ್ತಿ ಆಗುತ್ತೆ. ನಾನು ಹೆಚ್ಚು ಪಕ್ಷ ಚಟ್ನಿ ಪುಡಿನ ಪಲ್ಯಗಳಿಗೆ ಯೂಸ್ ಮಾಡೋದೇ ಜಾಸ್ತಿ, ಮತ್ತು ರೊಟ್ಟಿ ಜೊತೆಗೆ ಯೂಸ್ ಮಾಡ್ತೀನಿ. ಮೊದಲನೇದಾಗಿ ನಾವು ಇಲ್ಲಿ ಶೇಂಗಾವನ್ನು ಒಂದು ಬೌಲಲ್ಲಿ ಶೇಂಗಾ ತೊಗೊಂಡಿದ್ದೀನಿ. ಅದನ್ನು ಈ ಥರ ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೊಬೇಕು, ಚೆನ್ನಾಗಿ ಹುರಿದಿರ್ಬೇಕು. ಅದ್ರ ಮೇಲಿಂದ ಸಿಪ್ಪೆನ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ, ಎಷ್ಟು ಬರುತ್ತೋ ಅಷ್ಟು ತೆಗೆದುಕೊಳ್ಳಿ. ಯಾಕಂದರೆ ಈ ಸಿಪ್ಪೆಯಲ್ಲೂ ಕೂಡ ಒಳ್ಳೆ ಆರೋಗ್ಯಕರ ಅಂಶ ಇರುತ್ತೆ ಅಂತ ಹೇಳಿ ನಮ್ಮ ಅತ್ತೆ ಹೇಳ್ತಿರ್ತಾರೆ. ಸೊ ಇದನ್ನು ಹಿಂಗೆ ಹಾಕ್ಕೊಳ್ಳಿ ಒಂದು ಮಿಕ್ಸಿ ಜಾರಿಗೆ. ಅದಾದ ನಂತರ ಒಂದು ಬಾಣಲಿಯನ್ನು ತಗೊಂಡು ಅದರಲ್ಲಿ ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಆವಾಗಲೇ ಹೇಳಿದ್ನಲ್ಲ, ಅದರಲ್ಲಿ ನೀರಿನ ಅಂಶ ಇದ್ದೇ ಇರುತ್ತೆ ಅಂತ ಹೇಳ್ಕೊಂಬಿಟ್ಟು ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಬಿಟ್ಟು ಸ್ವಲ್ಪ ಹುರಿದ್ಕೊಳ್ಳಿ. ಇದಾದ ನಂತರ ಆ ಹುರಿದಿರೋಂತಹ ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳಿ. ನಂತರ ಒನ್ ಬೈ ಒನ್ ಯಾವುದು ಉಳಿದಿರೋಂಥ ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕ್ಕೊತ ಹೋಗಿ. ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಒಂದು ಸಣ್ಣ ಚೂರಷ್ಟು ಹುಣಸೆಹಣ್ಣು, ಒಂದು ಸಣ್ಣ ಹಿಡಿಯಷ್ಟು ಬೆಲ್ಲ. ನೆಕ್ಸ್ಟು ಖಾರದ ಪುಡಿಯನ್ನು ಹಾಕಿ. ನಾನು ಹೇಳೋದ್ನಲ್ಲ, ಇಲ್ಲಿ 1ರಿಂದ 1.5 ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕ್ಕೊತೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರದ ಪುಡಿಯನ್ನು ನೀವು ಹಾಕ್ಕೊಳ್ಳಿ. ಆಮೇಲೆ ಲಾಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಸೊ ಉಪ್ಪು ಹುಳಿ ಖಾರ ಇದ್ದಾಗ ಮಾತ್ರ ಒಂದು ಅಡುಗೆ ರುಚಿಯಾಗತ್ತೆ ಅಂತಾರಲ್ಲ, ಅದೇ ರೀತಿ ಎಲ್ಲ ಥರನೂ ಮಿಕ್ಸ್ ಆದ ನಂತರ ಇದನ್ನು ಹೋಗಿ ಗ್ರೈಂಡ್ ಮಾಡ್ಕೊಂಬನ್ನಿ. ನೋಡಿ ಎಷ್ಟು ರುಚಿಯಾದಂತಹ ಶೇಂಗಾ ಚಟ್ನಿ ಪುಡಿ ರೆಡಿ ಆಯಿತು ಅಂತ. ಯಾವುದೇ ಒಂದು ದೋಸೆಗಾಗಲಿ ರೊಟ್ಟಿಗಾಗಲಿ ಈ ಚಟ್ನಿ ಪುಡಿ ಜೊತೆ ಒಂದು ಸ್ವಲ್ಪ ಮೊಸರು ಹಾಕೊಂಡು ತಿಂದರೆ ಆಹಾ ರುಚಿ ಅಂತ ಹೇಳ್ಬೋದು. ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.